ಉತ್ತರ ಕನ್ನಡ ಜಿಲ್ಲೆಯ ಸಂಸದ ಅನಂತಕುಮಾರ್ ಹೆಗಡೆಗೆ ಟಿಕೆಟ್ ಮಿಸ್. ಮೂವತ್ತು ವರ್ಷದ ರಾಜಕೀಯಕ್ಕೆ ವಿರಾಮ ಇಟ್ಟ ಹೈಕಮಾಂಡ್. ತಾಯ್ನೆಲದ ಸೇವೆಯಲ್ಲಿ ಎಂದು ಅನಂತಕುಮಾರ್ ಹೆಗಡೆ ಭಾವನಾತ್ಮಕ ಪೋಸ್ಟ್. ನಾನು ಅನಂತಕುಮಾರ್ ಹೆಗಡೆ ಜೋಡೆತ್ತು ಎಂದ ಕಾಗೇರಿ. ವಿವಾದಾತ್ಮಕ ಹೇಳಿಕೆ ಕೊಡುತ್ತಾ ಕಳೆದ ಎರಡು ತಿಂಗಳಿನಿಂದ ಭರದ ಪ್ರಚಾರ ನಡೆಸಿದ್ದ ಉತ್ತರ ಕನ್ನಡ ಜಿಲ್ಲೆಯ ಹಾಲಿ ಸಂಸದ ಅನಂತಕುಮಾರ್ ಹೆಗಡೆಗೆ ಕೊನೆಗೂ ಟಿಕೆಟ್ ಮಿಸ್ ಆಗಿದೆ. ಟಿಕೆಟ್ ಕೈ ತಪ್ಪುತ್ತಿದ್ದಂತೆ ಭಾವನಾತ್ಮಕ ಪೋಸ್ಟ್ ಹಾಕಿರುವ ಅನಂತಕುಮಾರ್ ಹೆಗಡೆ ಕ್ಷೇತ್ರದ ಜನರಿಗೆ ಧನ್ಯವಾದ ತಿಳಿಸಿದ್ದಾರೆ. ಇನ್ನು ಇದೇ ವೇಳೆ ನಾನು ಮತ್ತು ಅನಂತಕುಮಾರ್ ಹೆಗಡೆ ಜೋಡೆತ್ತಿನಂತೆ ಕೆಲಸ ಮಾಡುವುದಾಗಿ ಕಾಗೇರಿ ಹೇಳಿದ್ದಾರೆ. ಲೋಕಸಭಾ ಚುನಾವಣೆ ಕಾವು ಆರಂಭ ಆಗುವ ಮುನ್ನವೇ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ವಿಚಾರವಾಗಿ ರಾಜ್ಯದೆಲ್ಲೆಡೆ ವ್ಯಾಪಕ ಚರ್ಚೆ ಆರಂಭವಾಗಿತ್ತು. ಕಳೆದ ಬಾರಿ ದಕ್ಷಿಣ ಭಾರತದಲ್ಲೇ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆದ್ದಿದ್ದ ಹೆಗಡೆಗೆ ಮತ್ತೆ ಟಿಕೆಟ್ ಕೊಡ್ತಾರಾ ಅಥವಾ ಬೇರೆ ಯಾರಿಗಾದರೂ ಕೊಡ್ತಾರಾ ಎಂಬ ಚರ್ಚೆ ನಡೆದಿತ್ತು. ಹೌದು, ಕಳೆದ ನಾಲ್ಕೂವರೆ ವರ್ಷ ನಾಪತ್ತೆಯಾಗಿದ್ದ ಅನಂತಕುಮಾರ್ ಹೆಗಡೆ ಕಳೆದ ಎರಡು ತಿಂಗಳಿನಿಂದ ಭಾರಿ ಆಕ್ಟಿವ್ ಆಗಿದ್ದರು. ತನ್ನದೇ ಮಾತಿನ ಲಹರಿ ಮೂಲಕ ಮುನ್ನಡೆಗೆ ಬರಲು ಯತ್ನಿಸಿದ್ದ ಹೆಗಡೆ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮಾತನಾಡುವ ಭರದಲ್ಲಿ ಮಗನೇ ಎಂದು ಸಂಬೋಧನೆ ಮಾಡಿದ್ದಲ್ಲದೆ ತನ್ನ ಮಾತನ್ನು ಸಮರ್ಥನೆ ಮಾಡಿಕೊಂಡಿದ್ದರು. ಅದಾದ ಬಳಿಕ ಸಿಎಂ ಸಿದ್ದರಾಮಯ್ಯ ಹಾಗೂ ಅವರ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ವ್ಯಂಗ್ಯವಾಗಿ ಟೀಕೆ ಮಾಡುತ್ತಾ ಪ್ರಚಾರ ಆರಂಭ ಮಾಡಿದ ಅನಂತಕುಮಾರ್ ಹೆಗಡೆ ಮತ್ತೆ ತನಗೆ ಟಿಕೆಟ್ ಸಿಗುತ್ತೆ ಎಂಬ ವಿಶ್ವಾಸದಲ್ಲಿದ್ರು. ಇನ್ನು ಇವರ ಸಭೆಗೆ ಉತ್ತಮ ಜನ ಬೆಂಬಲ ಸಿಗುತ್ತಿದ್ದ ಹಾಗೆ ಕೇವಲ ಎರಡು ತಿಂಗಳಲ್ಲಿ ಉತ್ತರ ಕನ್ನಡ ಕ್ಷೇತ್ರಾದ್ಯಂತ ಎರಡು ಸುತ್ತಿನ ಪ್ರಚಾರ ಮಾಡಿ ಕಾರ್ಯಕರ್ತರನ್ನು ಕಾರ್ಯೋನ್ಮುಖಿ ಮಾಡಿದ್ದರು. ಆದರೆ ಮಾತು ಮನೆ ಕೆಡಿಸಿತು, ತೂತು ಒಲೆ ಕೆಡಿಸಿತು ಎಂಬಂತೆ ಮಾತಿನಲ್ಲೇ ಮತ್ತೆ ಸಂಸದನಾಗುತ್ತೇನೆ ಎಂದುಕೊಂಡಿದ್ದ ಅನಂತಕುಮಾರ್ ಹೆಗಡೆಗೆ ಅದೇ ಮಾತು ಹಾಗೂ ಅತಿಯಾದ ಆತ್ಮವಿಶ್ವಾಸ ಮುಳುವಾಗಿದೆ. ಉತ್ತರ ಕನ್ನಡ ಹಾಲಿ ಸಂಸದ ಅನಂತಕುಮಾರ್ ಹೆಗಡೆಗೆ ಟಿಕೆಟ್ ಮಿಸ್ ಆಗಲು ಕಾರಣ ಕಾರಣ ಒಂದು, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ತನ್ನದೇ ಆದ ಕಾರ್ಯಕರ್ತರನ್ನು ಹೊಂದಿರುವ ಅನಂತಕುಮಾರ್ ಹೆಗಡೆ ಎರಡ್ ಸಾವಿರದ ಇಪ್ಪತ್ತ್ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಗಳ ಪರವಾಗಿ ಒಂದೇ ಒಂದು ಬಾರಿ ಪ್ರಚಾರ ಮಾಡಲಿಲ್ಲ. ತನಗೂ ವಿಧಾನಸಭಾ ಚುನಾವಣೆಗೂ ಸಂಬಂಧ ಇಲ್ಲ ಎಂಬಂತೆ ಮನೆಯಲ್ಲಿಯೇ ಉಳಿದುಕೊಂಡಿದ್ದರು. ಅಷ್ಟೇ ಅಲ್ಲದೆ ಕಾರವಾರ ಹಾಗೂ ಶಿರಸಿ ಬಿಜೆಪಿ ಅಭ್ಯರ್ಥಿ ಸೋಲಿಸಲು ಅನಂತಕುಮಾರ್ ಕೈ ಅಭ್ಯರ್ಥಿಗಳಿಗೆ ಬೆಂಬಲಿಸಿದ್ರು ಎಂಬ ಆರೋಪ ಜಿಲ್ಲೆಯಲ್ಲಿದೆ. ಕಾರಣ ಎರಡು, ವಿಧಾನಸಭಾ ಚುನಾವಣೆ ಪ್ರಚಾರಕ್ಕೆಂದು ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅಂಕೋಲಾಕ್ಕೆ ಬಂದರೂ ಸಹಿತ ಪ್ರಧಾನಿ ಸ್ವಾಗತಕ್ಕೆ ಬಾರದೆ ಮನೆಯಲ್ಲಿಯೇ ಉಳಿದುಕೊಂಡಿದ್ದ ಹೆಗಡೆ. ಕಾರಣ ಮೂರು, ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಹಲಗೇರಿ ಗ್ರಾಮದಲ್ಲಿ ಕಾರ್ಯಕರ್ತರ ಸಭೆಯನ್ನುದ್ದೇಶಿಸಿ ಮಾತನಾಡುವಾಗ ಹಿಂದುತ್ವ ರಾಷ್ಟ್ರೀಯತೆ ಬಗ್ಗೆ ಭಾಷಣ ಮಾಡುವ ಭರದಲ್ಲಿ ಸಂವಿಧಾನ ತಿದ್ದುಪಡಿ ಬಗ್ಗೆ ನೀಡಿರುವ ಹೇಳಿಕೆ ಬಿಜೆಪಿ ಪಕ್ಷಕ್ಕೆ ಭಾರೀ ಮುಜುಗರ ಉಂಟು ಮಾಡಿತ್ತು. ಹೌದು, ಅಬ್ಕಿ ಬಾರ್ ಚಾರ್ ಸೋ ಪಾರ್ ಎಂಬ ಮೋದಿ ಮಾತಿನ ಗುಟ್ಟು ಬಿಚ್ಚಿಟ್ಟ ಹೆಗಡೆ, ಸಂವಿಧಾನ ತಿದ್ದುಪಡಿ ಮಾಡಲು ನಮಗೆ ನಾಲ್ಕುನೂರು ಸೀಟಿನ ಅವಶ್ಯಕತೆ ಇದೆ, ಅದಕ್ಕಾಗಿ ಮೋದಿ ಈ ಬಾರಿ ನಾಲ್ಕುನೂರು ಸೀಟು ಗೆಲ್ಲಿಸಲು ಗುರಿ ಹೊಂದಿದ್ದಾರೆ ಎಂದು ಹೇಳಿದ್ದರು. ಈ ಬಗ್ಗೆ ರಾಹುಲ್ ಗಾಂಧಿ ಕೂಡ ಟ್ವೀಟ್ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಕಾರಣ ನಾಲ್ಕು, ಆರು ಬಾರಿ ಗೆಲುವು ಸಾಧಿಸಿರುವ ಅನಂತಕುಮಾರ್ ಹೆಗಡೆ ಜಿಲ್ಲೆಯಲ್ಲಿ ಒಂದೇ ಒಂದು ಅಭಿವೃದ್ಧಿ ಕಾರ್ಯ ಮಾಡಲಿಲ್ಲ. ಇನ್ನು ಅಭಿವೃದ್ಧಿ ಮಾಡುವುದು ನನ್ನ ಕೆಲಸವೇ ಅಲ್ಲ, ನಮ್ದೇನಿದ್ರೂ ಶಾಸನ ರಚನೆ ಮಾಡುವುದಷ್ಟೇ ನಮ್ಮ ಕೆಲಸ ಎನ್ನುತ್ತಿರುವುದು ಮತಯಾಚನೆ ಮಾಡಲು ಬಿಜೆಪಿ ಕಾರ್ಯಕರ್ತರಿಗೂ ಭಾರೀ ಮುಜುಗರ ಉಂಟು ಮಾಡಿತ್ತು.
ಮೋದಿಯವರು ಒಂದು ಮಾತನ್ನು ಹೇಳಿದರು, ಅಬ್ ಕಿ ಬಾರ್ ಚಾರ್ ಸೌ ಪಾರ್ ಅಂತ. ಈ ಬಾರಿ ನಾಲ್ಕುನೂರಕ್ಕೂ ಹೆಚ್ಚು ಸೀಟನ್ನು ಗೆಲ್ಲಬೇಕು ಅಂತ ಅವ್ರು ಹೇಳಿದ್ರು. ಯಾಕೆ ನಾಲ್ಕುನೂರೇ ಯಾಕೆ? ನಮಗೆ ಲೋಕಸಭೆಯಲ್ಲಿ ಬಹುಮತ ಇದೆ, ಟೂ ಥರ್ಡ್ ಮೆಜಾರಿಟಿ ಇದೆ. ರಾಜ್ಯಸಭೆಯಲ್ಲಿ ನಮಗೆ ಟೂ ಥರ್ಡ್ ಮೆಜಾರಿಟಿ ಇಲ್ಲ, ಅಲ್ಪ ಬಹುಮತ ಇದೆ ನಮಗೆ. ರಾಜ್ಯ ಸರ್ಕಾರಗಳಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಬಹುಮತ ಇಲ್ಲ. ಸಂವಿಧಾನವನ್ನ ತಿದ್ದುಪಡಿ ಮಾಡಬೇಕಾದ್ರೆ ಏನು ಮೂಲಭೂತವಾಗಿ ಸಂವಿಧಾನವನ್ನು ಸಂಪೂರ್ಣವಾಗಿ ತಿರುಚಿದ್ರು ಕಾಂಗ್ರೆಸ್ನವರು, ಅದರಲ್ಲಿ ಬ್ಯಾಡದೇ ಇರೋದನ್ನೆಲ್ಲ ತುರುಕಿದ್ರು. ವಿಶೇಷವಾಗಿ ಇಡೀ ಹಿಂದೂ ಸಮಾಜವನ್ನ ದಮನಿಸುವಂಥ ರೀತಿಯಲ್ಲಿ ಕಾನೂನನ್ನು ತಂದಿಟ್ಟಿದ್ರು. ಇದೆಲ್ಲವೂ ಬದಲಾಗಬೇಕಾದ್ರೆ ಈ ಮೆಜಾರಿಟಿಯಲ್ಲಿ ಆಗುವುದಿಲ್ಲ. ಲೋಕಸಭೆಯಲ್ಲಿ ಕಾಂಗ್ರೆಸ್ ಇಲ್ಲ, ಲೋಕಸಭೆಯಲ್ಲಿ ಮೋದಿ ಅವರು ಟೂ ಥರ್ಡ್ ಮೆಜಾರಿಟಿ ಬಂದ್ಬಿಟ್ಟಿದ್ದಾರೆ ಮಾಡಲಿ ಅಂತ ಬಿಟ್ಟರೆ ಮಾಡ್ಲಿಕ್ಕೆ ಆಗುದಿಲ್ಲ. ನಮಗೆ ಲೋಕಸಭೆಯಲ್ಲೂ ಮೆಜಾರಿಟಿ ಬೇಕಾಗುತ್ತೆ, ರಾಜ್ಯಸಭೆಯಲ್ಲಿಯೂ ಕೂಡ ಟೂ ಥರ್ಡ್ ಮೆಜಾರಿಟಿ ಬೇಕಾಗುತ್ತೆ, ರಾಜ್ಯ ಸರ್ಕಾರಗಳಲ್ಲಿಯೂ ಟೂ ಥರ್ಡ್ ಮೆಜಾರಿಟಿ ಬೇಕಾಗುತ್ತೆ. ಮೊನ್ನೆ ರಾಜ್ಯಸಭಾ ಚುನಾವಣೆ ನಡೀತು ಕರ್ನಾಟಕದಲ್ಲಿ, ಮೂರು ಸೀಟ್ ಕಾಂಗ್ರೆಸ್ನವ್ರು ಗೆದ್ರು, ನಾವು ಒಂದು ಗೆದ್ವಿ. ಅಂದ್ರೆ ಕಾಂಗ್ರೆಸ್ನವ್ರ ಸಂಖ್ಯೆ ಜಾಸ್ತಿ ಆದಾಗ ನಾವು ಏನೇ ಸಂವಿಧಾನದಲ್ಲಿ ತಿದ್ದುಪಡಿ ಮಾಡಿದ್ರು ಕೂಡ ರಾಜ್ಯಸಭೆಯಲ್ಲಿ ಅದು ಹಿಂದುಳಿದುಬಿಡುತ್ತೆ. ಆಗುದಿಲ್ಲ.
ಆಗೋದೇನೇ ಇಲ್ಲ. ಸಿ ಎ ಎ ನಾವು ಏನೋ ಮಾಡಿ ಒಟ್ಟು ಜಾರಿಗೆ ತಂದ್ವಿ. ಸುಪ್ರೀಂ ಕೋರ್ಟ್ ಕೂಡ ಆರ್ಡರ್ ಕೊಟ್ಟಿತ್ತು, ಎಲ್ಲದನ್ನೂ ಸೇರಿಸ್ಕೊಂಡು ನಮಗಷ್ಟು ಇದಾಗಲಿಲ್ಲ. ಲೋಕಸಭೆಯಲ್ಲಿ ಪಾಸ್ ಆಗ್ಬಿಡ್ತು, ರಾಜ್ಯಸಭೆಯಲ್ಲಿ ಭಾರಿ ಕಷ್ಟದಲ್ಲಿ ಪಾಸ್ ಆಯಿತು. ಆದರೆ ರಾಜ್ಯ ಸರ್ಕಾರಗಳಿಂದ ಅದ್ರ ಬಗ್ಗೆ ಒಪ್ಪಿಗೆ ಬರಲೇ ಇಲ್ಲ. ಸಿ ಎ ಎ ನಮಗೆ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಆಗಲೇ ಇಲ್ಲ. ಈಗ ಮಾಡಬೇಕು, ಅದನ್ನು ಬುಲ್ಡೋಸ್ ಮಾಡಿ ಸುಗ್ರೀವಾಜ್ಞೆ ಮುಖಾಂತರ ಮಾಡಬೇಕು ಅಂತ ಈಗ ಸರ್ಕಾರ ಹೊರಟಿದೆ. ಇಲ್ಲ ಅಂತಂದ್ರೆ ದೇಶದಲ್ಲಿ ಕಾನೂನು ಸುವ್ಯವಸ್ಥೆ ನಮ್ಮ ಕೈನಲ್ಲಿ ಇರುವುದಿಲ್ಲ ಅಂತ, ಇದೊಂದು ದೇಶದ್ರೋಹಿಗಳ ಆಡಂಬಲ ಆಗುತ್ತೆ ಅಂತ. ನಾಲ್ಕುನೂರಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ನಾವು ಗೆದ್ರೆ ಅಲ್ಲಿರುವಂತಹ ವಿಧಾನಸಭೆಗಳನ್ನು ನಾವು ಗೆಲ್ಲಬಹುದು. ಆಗ ಕನಿಷ್ಠ ಇಪ್ಪತ್ತಕ್ಕೂ ಹೆಚ್ಚು ರಾಜ್ಯಗಳು ನಮ್ಮ ಹತ್ರ ಬರ್ತವೆ.
ಇಷ್ಟೆಲ್ಲ ಆದರೂ ಸಹಿತ ತಲೆ ಕೆಡಿಸಿಕೊಳ್ಳದ ಅನಂತಕುಮಾರ್ ಹೆಗಡೆ ಎರಡನೇ ಪಟ್ಟಿಯಲ್ಲಿ ತನ್ನ ಹೆಸರಿರುತ್ತೆ ಎಂದುಕೊಂಡು ಭರದ ಪ್ರಚಾರ ಮುಂದುವರೆಸಿದ್ರು. ಆದರೆ ಎರಡನೇ ಪಟ್ಟಿಯಲ್ಲಿ ಉತ್ತರ ಕನ್ನಡ ಟಿಕೆಟ್ ಘೋಷಣೆ ಮಾಡಿದ ಹಿನ್ನೆಲೆ ಆತಂಕಕ್ಕೊಳಗಾದ ಅನಂತಕುಮಾರ್ ಹೆಗಡೆ ಒಮ್ಮಿಂದೊಮ್ಮೆಲೆ ಎಲ್ಲಾ ಪ್ರಚಾರ ಕಾರ್ಯವನ್ನು ಸ್ಥಗಿತಗೊಳಿಸಿ ಯಾರೊಬ್ಬನ ಕೈಗೂ ಸಿಗದೆ ಮನೆಯಲ್ಲಿಯೇ ಉಳಿದುಕೊಂಡ್ರು. ಇನ್ನು ಟಿಕೆಟ್ ಕೈ ತಪ್ಪುತ್ತಿದ್ದಂತೆ ತನ್ನ ಫೇಸ್ಬುಕ್ನಲ್ಲಿ ಭಾವನಾತ್ಮಕವಾಗಿ ಪೋಸ್ಟ್ ಮಾಡಿರುವ ಅನಂತಕುಮಾರ್ ಹೆಗಡೆ, ಇಷ್ಟು ದಿನಗಳ ಕಾಲ ಹಿಂದುತ್ವದ ಧ್ವನಿಯಾಗಿ ಸೇವೆ ಮಾಡಲು ಅವಕಾಶ ಕಲ್ಪಿಸಿಕೊಟ್ಟಿದ್ದ ಕ್ಷೇತ್ರದ ಜನರಿಗೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಇನ್ನು ಟಿಕೆಟ್ ಸಿಕ್ಕ ಖುಷಿಯಲ್ಲಿದ್ದ ಮಾಜಿ ವಿಧಾನಸಭಾಧ್ಯಕ್ಷ ಕಾಗೇರಿ ಹೆಗಡೆ ತಾಯಿ ಹಾಗೂ ಪತ್ನಿಯ ಜೊತೆ ಸಂತಸ ಹಂಚಿಕೊಂಡರು. ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ ಕಾಗೇರಿ, ಉತ್ತರ ಕನ್ನಡ ಟಿಕೆಟ್ ವಿಚಾರವಾಗಿ ಸಾಮಾನ್ಯ ಕಾರ್ಯಕರ್ತರು ಸೇರಿದಂತೆ ಎಲ್ಲ ಅಭಿಪ್ರಾಯ ಕೇಳಿ ಟಿಕೆಟ್ ಕೊಟ್ಟಿದ್ದಾರೆ. ಅನಂತಕುಮಾರ್ ಮತ್ತು ನಾನು ಈ ಬಾರಿ ಜೋಡೆತ್ತಿನಂತೆ ಕೆಲಸ ಮಾಡಿ ಮೋದಿಯವರನ್ನು ಮತ್ತೊಮ್ಮೆ ಪ್ರಧಾನಿ ಮಾಡುತ್ತೇವೆ ಎಂದರು. ಒಟ್ಟಿನಲ್ಲಿ ಹಲವು ತಿಂಗಳ ಅಂತೆ ಕಂತೆಗಳಿಗೆ ಕೊನೆಗೂ ತೆರೆ ಬಿದ್ದಿದ್ದು, ಉತ್ತರ ಕನ್ನಡ ಜಿಲ್ಲೆಯ ಟಿಕೆಟ್ ಕಾಗೇರಿ ಪಾಲಾಗಿದ್ರೆ ಆರು ಬಾರಿ ಲೋಕಸಭೆ ಗೆದ್ದು ಮೂವತ್ತು ವರ್ಷ ಜಿಲ್ಲೆಯಲ್ಲಿ ರಾಜಕಾರಣ ಮಾಡಿದ ಅನಂತಕುಮಾರ್ ಹೆಗಡೆ ಕೊಟ್ಟ ಮಾತಿನಂತೆ ಮೋದಿ ಪ್ರಧಾನಿ ಮಾಡಲು ವಿರಮಿಸದೆ ಪ್ರಚಾರ ಕಾರ್ಯ ಮುಂದುವರೆಸುತ್ತಾರಾ ಅಥವಾ ಸೈಲೆಂಟ್ ಆಗ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ.
ಕಾಂಗ್ರೆಸ್ದವರು ಆಡೋದ್ರೊಳಗೆ ನಿಪುಣರಿದ್ದಾರೆ. ಅವರು ಅದನ್ನು ಆ ಒಂದು ಆಟವನ್ನು ಆಡ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ಸಿನ ಈ ಯಾವ ಹೇಳಿಕೆಗಳಲ್ಲೂ ಜನತೆಗೆ ವಿಶ್ವಾಸ ಬರೋದಿಲ್ಲ. ಇದು ಚುನಾವಣೆ ಗಿಮಿಕ್ ಅಂತ ಅಷ್ಟೇ ಜನ ಭಾವಿಸ್ತಾರೆ.
ಸರ್, ಈಗ ಅನಂತಕುಮಾರ್ ಹೆಗಡೆ ಅವರಿಗೆ ಏನಾದ್ರು ಭೇಟಿ ಆಗ್ತೀರಾ?
ಸರ್, ಈಗ ಅನಂತಕುಮಾರ್ ಹೆಗಡೆ ಅವರು ಈಗ.
ಏನಾದ್ರು ಭೇಟಿಯಾಗಿ ಪ್ರಚಾರಕ್ಕೆ ಆಹ್ವಾನ?
ನಿಶ್ಚಿತವಾಗಿ ನನಗೀಗ ಘೋಷಣೆ ಆಗಿದೆ.
ಮೊಬೈಲ್ ಮೊಬೈಲ್
ನಾನು ಅವ್ರ ಜೊತೆಯಲ್ಲಿ ಮಾತನಾಡಿ ಅವರ ಸಮಯ ತೆಗೆದುಕೊಂಡು ನಾನು ಹೋಗಿ ಅವರನ್ನು ನಿಶ್ಚಿತವಾಗಿ ಭೇಟಿ ಮಾಡ್ತೇನೆ.
ಸೂರಜ್, ಲೋಗೋ ಈ ಕಡೆ ತೋರಿಸ್ತೀನಿ ನಿಮ್ಮದು.
ಅವರ ಸಲಹೆ, ಸೂಚನೆ, ಮಾರ್ಗದರ್ಶನಗಳು ಬೇಕಾಗತ್ತೆ. ಅವರ ಸುದೀರ್ಘ ಈ ರಾಜಕೀಯ ಜೀವನದ ಅನುಭವದನ್ನು ನಾನು ಸಹ ಅವರಿಂದ ಅದನ್ನು ತೆಗೆದುಕೊಂಡು ಒಳ್ಳೆಯ ಜೊತೆಯಾಗಿ ಒಳ್ಳೆ ಕೆಲಸ ಮಾಡೋದಕ್ಕೆ ನನ್ನ ಸಂಪೂರ್ಣವಾದ ಪ್ರಯತ್ನ ನಾನು ಮಾಡ್ತೀನಿ.
ಸರ್, ನೀವು ಒಂದೇ ಪಕ್ಷದಲ್ಲಿದ್ದರು, ವಿಚಾರಧಾರೆಗಳು ಬೇರೆ ಇದ್ದವು, ಮತ್ತು ನಿಮ್ಮನ್ನು ಅವರು ಯಾವಾಗಲೂ ವಿರೋಧಿಸಿಕೊಂಡು ಬಂದಂಥ ವ್ಯಕ್ತಿಯವರು. ಇವಾಗ ಈಗ ನಿಮಗೆ ಟಿಕೆಟ್ ಆಗೋದ್ರಿಂದ ಈಗ ಬಂಡಾಯದ ಒಂದು ಬಿಸಿ ಕಾಣುವಂಥ ಸಾಧ್ಯತೆ ಇದೆ ಅಂತ.
ಕಾಣುವುದಾ ಅಂತ ಒಂದು ಕ್ವಶನ್ ಮಾರ್ಕ್ ಇದೆ ಸರ್.
ಅನಂತಕುಮಾರ್ ಹೆಗಡೆಯವರು ನನ್ನನ್ನು ಯಾವತ್ತೂ ವಿರೋಧಿಸಿಲ್ಲ. ನಾವೆಲ್ಲ ಒಂದೇ ಪಕ್ಷದ ತತ್ವ ಸಿದ್ಧಾಂತದ ಅಡಿಯಲ್ಲೇ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಮುಂದೆಯೂ ಸಹ ಜೋಡೆತ್ತಿನಂತೆ ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ, ನಮ್ಮ ಪಕ್ಷದ ವಿಚಾರದ ತತ್ವ ಸಿದ್ಧಾಂತದ ಬೆಳವಣಿಗೆಗಳಿಗೆ ಇನ್ನಷ್ಟು ಹೆಚ್ಚು ಜನರ ವಿಶ್ವಾಸ ಗಳಿಸ್ಕೊಳ್ಳೋ ಪ್ರಯತ್ನವನ್ನು ನಾವು ಮಾಡ್ತೇವೆ.
ಸ ಒಂದು ವೇಳೆ ಅವರು ಬಂಡಾಯ ಹೋದರೆ, ಯಾಕೆಂದರೆ ಈಶ್ವರಪ್ಪನವರು ಶಿವಮೊಗ್ಗದಲ್ಲಿ ಬಂಡಾಯ.
ಈಗ ಇದು ಇದು ಇದನ್ನು ಇದನ್ನು ಊಹಿಸೋದಕ್ಕೂ ಸಾಧ್ಯ ಇಲ್ಲದಿರೋ ಪ್ರಶ್ನೆಗಳನ್ನು ನೀವು ಊಹಿಸಿದರೆ ನನಗೆ ಕಷ್ಟ ಆಗುತ್ತೆ ಉತ್ತರ ಕೊಡೋದು.
ಬಂಡಾಯ ಅಲ್ಲ ಸರ್, ಯಾಕಂದರೆ ಈಶ್ವರಪ್ಪನವರು ಸರ್ ಹಾಗೆ ಹೋಗಿದ್ರಲ್ಲ ಸರ್.
ಯಾಕೆಂದರೆ ಇದು ಊಹಿಸೋದಕ್ಕೂ ಸಾಧ್ಯ ಇಲ್ಲದೆ ಇರುವಂಥ ಪ್ರಶ್ನೆಗಳೆಲ್ಲ.
ಈಶ್ವರಪ್ಪನವರು ಸಪ್ರೇಟಾಗಿ ಕೂತ್ಕೊಂಡು ಸ್ಟೇಟ್ಮೆಂಟ್ ಕೊಟ್ಟಿದ್ರು.
ನಮ್ಮ ವರಿಷ್ಠರು ಈಶ್ವರಪ್ಪನವ್ರನ್ನೂ ಸಹ ಮನವೊಲಿಸ್ತಾರೆ. ಅವರು ನಮ್ಮ ಪಕ್ಷದ ಹಿರಿಯ ನಾಯಕರಿದ್ದಾರೆ. ಅವರನ್ನು ಮನವೊಲಿಸಿ ಅವರೂ ಸಹ ನಮ್ಮ ರಾಘವೇಂದ್ರ ಅವರ ಗೆಲುವಿಗೆ ಏನು ಎಲ್ಲ ಪ್ರಯತ್ನ ಮಾಡಬೇಕು ಅದನ್ನು ಮಾಡೇ ಮಾಡ್ತಾರೆ.